ನಿಜವಾಗ್ಲೂ ನೀನು ಇವಳಿಗೆ ಶಿಕ್ಷೆ ಕೊಡ್ಬೇಕು ಅನ್ಕೊಂಡ್ರೆ ಯಾರ್ ಏನ್ ಹೇಳಿದ್ರು ಸರಿ ಕೇಳ್ಬೇಡ ಕಣೋ. ಅದು ನಿಮ್ಮಮ್ಮ ಆಗಿದ್ರು ಸರಿ. ಇವಳನ್ನ ಕತ್ತು ಹಿಡ್ದು ಆಚೆ ತಳ್ಳೋ. ಏನು ಯೋಚನೆ ಮಾಡ್ತಿದ್ಯಾ? ಎಳ್ಕೊಂಡು ಹೋಗಿ ಆಚೆ ಬಿಸಾಕು, ಎಳ್ಕೊಂಡು ಹೋಗು. ಓ, ನಿಮ್ಮಪ್ಪನ ಮೇಲಿರೋ ಪ್ರೀತಿಗಿಂತ ನಿನ್ ಪ್ರೀತಿನೇ ಜಾಸ್ತಿ ಆಗೋಯ್ತಾ? ಆದ್ರೆ ನನ್ಗೆ ನಮ್ಮಣ್ಣನ ಮೇಲಿರೋ ಪ್ರೀತಿಗಿಂತ ಬೇರೆ ಯಾವುದು ದೊಡ್ಡದಲ್ಲ. ನಮ್ಮಣ್ಣನ್ನ ಇಂಥ ಸ್ಥಿತಿಗೆ ತಂದವರು ಈ ಮನೇಲಿ ಮಾತ್ರ ಅಲ್ಲ, ಈ ಮನೆ ಕಡೆ ಅವ್ರ ನೆರಳು ಕೂಡ ಬೀಳ್ಬಾರ್ದು.